ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಬಿಬಿ ರಸ್ತೆ ಡಿಎಚ್ಎಲ್ ಕಲ್ಯಾಣ ಮಂಟಪದಲ್ಲಿ ಸಿದ್ದಾರ್ಥಚಾರಿಟಬಲ್ ಟ್ರಸ್ಟ್ ರಿ ವತಿಯಿಂದ ಪ್ರಥಮ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಬಿಬಿ ರಸ್ತೆಯ ಡಿಎಚ್ಎಲ್ ಕಲ್ಯಾಣ ಮಂಟಪದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರ ಸಿದ್ದಾರ್ಥಚಾರಿಟಬಲ್ ಟ್ರಸ್ಟ್ ರಿ ವತಿಯಿಂದ ಪ್ರಥಮ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭಕ್ಕೆ ಉದ್ಘಾಟಕರಾಗಿ ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣರವರು ಹಾಗೂ ವೇದಿಕೆಯಲ್ಲಿರುವ ಗಣ್ಯರು ಉಪಸ್ಥಿತರಿದ್ದರು. ಜ್ಯೋತಿ ಬೆಳಗಿಸುವ ಮೂಲಕ ಸಭೆಗೆ ಚಾಲನೆಯನ್ನ ನೀಡಿದರು. ಬೆಂಗಳೂರು ರಾಜ್ಯ ಛಲವಾದಿ ಮಹಾಸಭಾ ಅಧ್ಯಕ್ಷ ಶ್ರೀಮತಿ ವಾಣಿ ಕೆ ಶಿವರಾಮ್ ಮತ್ತು ಬೆಂಗಳೂರು ತಹಶೀಲ್ದಾರ್ ಅನಿಲ್ ಕುಮಾರ್ ಅರೋಲಿಕರ್ ಅವರುಗಳು ಘನ ಉಪಸ್ಥಿತಿ ಇದ್ದರು. ಇನ್ನು ದೇವನಹಳ್ಳಿ ತಾಲೂಕು ಸಿದ್ದಾರ್ಥ ಚಾರಿಟೇಬಲ್ ಅಧ್ಯಕ್ಷರಾದ ಎ ಮೂರ್ತಿರವರು ಅಧ್ಯಕ್ಷತೆಯನ್ನು ವಹಿಸಿದ್ರು. ದೇವನಹಳ್ಳಿ ಪುರಸಭೆ ಅಧ್ಯಕ್ಷ ಡಿಎಂ ಮುನಿಕೃಷ್ಣ ಮತ್ತು ಬೆಂಗಳೂರು ನಗರ ಜಿಲ್ಲೆ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಜಕ್ಕೂರು ರವಿಕುಮಾರ್, ಕೆಪಿಪಿಸಿ ವಕ್ತಾರ ಕೆಪಿಪಿಸಿ ವಕ್ತಾರರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಭಾರತ ಸೇವಾದಳದ ಅಧ್ಯಕ್ಷ ಜಿ ಲಕ್ಷ್ಮೀಪತಿರವರು, ಯುವ ಕಾಂಗ್ರೆಸ್ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಆರ್ ನಾಗೇಶ್, ಯುವ ಕಾಂಗ್ರೆಸ್ ಸಮಿತಿ ಮಾಜಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಸ್ ಮಾರುತಿ, ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ಶೆಟ್ಟಿಗೆರೆ ಎಂ ರಾಜಣ್ಣ, ದೇವನಹಳ್ಳಿ ಪುರಸಭೆ ಸದಸ್ಯರಾದ ಜಿ ಸುರೇಶ್, ವಿಶ್ವನಾಥಪುರ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಹಾಗೂ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಗಳ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಪದ್ಮಮ್ಮ ಕೆವಿ ಸ್ವಾಮಿ, ದೇವನಹಳ್ಳಿ ತಾಲೂಕು ಛಲವಾದಿ ಮಹಾಸಭಾ ಅಧ್ಯಕ್ಷರಾದ ದೇವನಾಯಕನಹಳ್ಳಿ ನಾಗರಾಜ್, ದೇವನಹಳ್ಳಿ ತಾಲೂಕು ಛಲವಾದಿ ಮಹಾಸಭಾ ಪ್ರಧಾನ ಕಾರ್ಯದರ್ಶಿ ವಕೀಲರಾದ ಮಹೇಶ್ ದಾಸ್, ನವರತ್ನ್ ಗ್ರಾನೈಟ್ ಮಾಲೀಕರಾದ ವೆಂಕಟಾಪುರ ನಿತೇಶ್ ಪರೇಖ್ ರವರುಗಳು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ರಾಜ್ಯ ಸರ್ಕಾರಿ ನೌಕರರ ಸಂಘ ಪ್ರಭಾರಿ ಅಧ್ಯಕ್ಷರಾದ ಕೆ ಹನುಮಂತರಾಯಪ್ಪ, ದೇವನಹಳ್ಳಿ ಕೃಷಿ ಇಲಾಖೆ ಕೃಷಿ ಸಹಾಯಕ ನಿರ್ದೇಶಕರಾದ ಶ್ರೀಮತಿ ಸುಶೀಲಮ್ಮ, ದೇವನಹಳ್ಳಿ ಕಂದಾಯ ಇಲಾಖೆ ಗಂಗಲಕ್ಷ್ಮಮ್ಮ, ಅರದೇಶನಹಳ್ಳಿ ನಿವೃತ್ತ ಶಿಕ್ಷಕರಾದ ಶ್ರೀನಿವಾಸ್ ರವರುಗಳನ್ನು ಸನ್ಮಾನಿಸಲಾಯಿತು. ಡಿಎಚ್ಎಲ್ ಕಲ್ಯಾಣ ಮಂಟಪದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರ ಸಿದ್ದಾರ್ಥಚಾರಿಟಬಲ್ ಟ್ರಸ್ಟ್ ರಿ ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸಿ ನಂತರ ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣರವರು ಮಾತನಾಡಿದರು.
ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನನಗೆ ಬಹಳ ಸಂತೋಷ ಆಯಿತು. ಯಾಕಂದರೆ ನಾನು ಈ ವರ್ಷದಲ್ಲಿ ಸಾಕಷ್ಟು ಜನರಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿದ್ದೀವಿ. ನಮ್ಮ ಸರ್ಕಾರಿ ನೌಕರ ಸಂಘದ ವತಿಯಿಂದ ನೀಡಿದ್ದೀವಿ, ಮತ್ತು ಇದು ನಮ್ಮ ಇದು ಜಿಲ್ಲಾಧಿಕಾರಿಗಳ ಒಂದು ಇದರಲ್ಲಿ ಕೊಟ್ಟಿದ್ದೀವಿ. ಮೊನ್ನೆನೂ ಕೂಡ ನಾವು ಕೊಟ್ಟಿವಿ. ನಾವು ತುಂಬ ಜನಕ್ಕೆ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಮತ್ತು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆಲ್ಲ ಕೊಟ್ಟಿದ್ದೀವಿ. ನಮ್ಮ ತಾಲೂಕಿನಲ್ಲಿ ಪಿ ಯು ಸಿನಲ್ಲಿ ಪ್ರಥಮ ರ್ಯಾಂಕ್ಗಳು ಮೂರು ಬಂದವು. ಯಾವ ವರ್ಷನೂ ಬಂದಿರಲಿಲ್ಲ. ಈ ಇಡೀ ರಾಜ್ಯ ನಮ್ಮ ದೇವನಹಳ್ಳಿ ಕಡೆ ನೋಡ್ತು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತ. ಪ್ರಥಮ ಬಾರಿಗೆ ಆರ್ನೂರ ಇಪ್ಪತ್ತೈದು ಅಂಕಗಳು ಮೂರು ಜನ ತಗೊಂಡ್ರು, ಆರ್ನೂರ ಇಪ್ಪತ್ನಾಲ್ಕು ಜನ ಒಬ್ಬರು ತಗೊಂಡ್ರು. ಇದು ಕಡಿಮೆ ಸಾಧನೆ ಏನಲ್ಲ. ಇದು ಎಲ್ಲ ವಿದ್ಯಾರ್ಥಿಗಳು ಅದೇ ಥರ ಪ್ರಯತ್ನ ಮಾಡಬೇಕು. ಆದಷ್ಟು ಈಗ ಮೂವತ್ತು ಪರ್ಸೆಂಟ್ ಇರೋರು ಅಟ್ಲೀಸ್ಟ್ ನಲವತ್ತೈದು ಪರ್ಸೆಂಟ್ ಹೋಗಿ, ನಲವತ್ತೈದು ಇರೋರು ಅರವತ್ತು ಹೋಗಿ, ಅರವತ್ತೈದು ಇರೋರು ಎಂಬತ್ತು ಹೋಗಿ, ಸ್ವಲ್ಪ ಮೇಲ್ಮಟ್ಟಕ್ಕೆ ಹೋಗ್ತಾ ಇರ್ಬೇಕು, ಮೇಲ್ಮುಖ ಮಾಡ್ಕೊಂಡು ಹೋಗಿ ಹೋಗ್ಬೇಕಾಗುತ್ತೆ. ಇದು ಏನಾಗಿದೆ ಅಂತಂದ್ರೆ ಕೀಳರಿಮೆ, ಏ ಬಿಡ ಹೋದ್ರೆ ಅಂದ್ಬಿಟ್ಟು ಮೊಬೈಲ್ ಇಟ್ಕೊಳ್ಳೋದು, ಯೂಟ್ಯೂಬಲ್ಲಿ ನೋಡ್ಬಾರ್ದಲ್ಲ ನೋಡೋದು, ಟೈಮ್ ಪಾಸ್ ಮಾಡೋದಲ್ಲಿ. ಮನೆಗೆ ಅಡುಗೆ ಆಗಿ ತಿನ್ಬಾರ್ದು ಅಂತಂದ್ರೆ ಎಲ್ಲೋ ನೋಡ್ಕೊಳ್ಳೋದು, ನೆಲದಲ್ಲಿ ಕೈ ಇಕ್ಕೋದು, ಆ ನೆಲದಲ್ಲಿ ಏನೋ ಬ್ಯಾಕ್ಟೀರಿಯಾ ಇರುತ್ತೋ ಊಟಕ್ಕೆ ಬಿಟ್ಟು ಬೆಳಗ್ಗೆ ಬೆಳಗ್ಗೆ ಕೈ ಇಕ್ಕೋದು, ಆ ಥರ ಮಕ್ಕಳೆಲ್ಲ ಕೊಟ್ಟವ್ರು ಈ ಕಾಲದಲ್ಲಿ ವಿದ್ಯಾರ್ಥಿಗಳು. ಆ ಇದರಲ್ಲಿ ಆರುನೂರ ಇಪ್ಪತ್ತೈದು ಅಂಕ ತಗೊಂಡ್ರೆ ಇಡೀ ರಾಜ್ಯದಲ್ಲಿ ನಮ್ಮ ದೇವನಹಳ್ಳಿ ತಾಲೂಕಲ್ಲಿ ಎಷ್ಟು ಶ್ರದ್ಧೆಯಿಂದ ಟೀಚರ್ಸ್ಗೆ ನಮನ ಮಾಡ್ಬೇಕು ನಾವು. ಎಷ್ಟು ಚೆನ್ನಾಗಿ ಹೇಳ್ಕೊಂಡಿದ್ರು.
ಎಲ್ಲ ಒಂದು ಇದರಲ್ಲಿ ಮಕ್ಕಳಿಗೆ ಅಷ್ಟೆಲ್ಲ ಟ್ರೈನ್ ಟ್ರೈನ್ ಮಾಡಿ ಇದು ಮಾಡಿ ರಾಜ್ಯದಲ್ಲಿ ಒಂದು ಕಾಂಪಿಟೇಷನ್ ಬಂದಿದ್ದೀವಿ ದೇವನಹಳ್ಳಿ ಗ್ರಾಮಾಂತರ ಜಿಲ್ಲೆ ಅನ್ನೋದೊಂದು ಕಡಿಮೆ ಸಾಧ್ಯ ಇಲ್ಲ. ಆದ್ದರಿಂದ ನೀವೆಲ್ಲರಿಗೂ ಈ ಈ ಒಳ್ಳೆ ಟಾಪ್ ನೈಂಟಿ ಪರ್ಸೆಂಟ್ ಒಂದು ಆರುನೂರು ಜನ ಬಂದಿದ್ದಾರಂತೆ. ಅದರಲ್ಲಿ ninety five, ninety six, ninety seven ಆ ಥರ ಎಲ್ಲ ಪರ್ಸೆಂಟೇಜ್ ತಗೊಂಡು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಒಂದು ಹೆಗ್ಗಳಿಕೆಗೆ ಪಾತ್ರ ಆಗಿದೆ. ನೀವೆಲ್ಲ ನಿಮ್ಗೆ ಟೀಚ್ ಮಾಡ್ತಕ್ಕಂಥ ಎಲ್ಲ ನಮ್ಮ ಶಿಕ್ಷಕ ಬಂಧುಗಳನ್ನು ನಾನು ಅನಂತ ಅನಂತ ಧನ್ಯವಾದಗಳನ್ನ ಈ ಕಾರ್ಯಕ್ರಮದ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ. ಅವ್ರಿಗೂ ಹಾಗೆ ಮುಂದುವರೆದು ಸಿದ್ಧಾರ್ಥ ಚಾರಿಟಬಲ್ ಟ್ರಸ್ಟ್ನವರು ನಿಮ್ಮನ್ನೆಲ್ಲ ಗುರುತಿಸಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮನ ಮಾಡಬೇಕು, ಈ ವಿದ್ಯಾರ್ಥಿಗಳಿಗೆ ಒಂದು ಉತ್ತೇಜನ ಕೊಡಬೇಕು.
ಇನ್ನ ಹೆಚ್ಚಾಗಿ ಅನುಕೂಲಗಳಿರ್ತದೆ, ಒಳ್ಳೆ ಟ್ರೈನ್ಡ್ ಶಿಕ್ಷಣ. ಆದ್ರಿಂದ ನೀವೆಲ್ಲ ಮಕ್ಕಳನ್ನು ಆ ಕಾಲೇಜುಗಳು ಶಾಲೆಗಳಿಗೆ ಹಾಕಿ, ಕಾಲೇಜುಗಳಿಗೆ ಹಾಕಿ ಚೆನ್ನಾಗಿರ್ತದೆ, ಏನ್ ಬೇಕಾಗಿರಲ್ಲ, ಸಿಗ್ತದೆ, ಊಟ ಕೂಡ ಸಿಗ್ತದೆ, ಎಲ್ಲ ಸಿಗ್ತದೆ. ಹೋಗಿ ಪ್ರೈವೇಟ್ ಕಾಲೇಜುಗಳನ್ನು ಉದ್ಧಾರ ಮಾಡಿ ಪೀಳಿಗೆಗಳು ಜಾಸ್ತಿ ಹಾಳಾಗೋಗ್ತಾ ಇರೋದನ್ನ ಹಾಸ್ಪಿಟಲ್ಗಳಿಂದನೂ ಶಾಲೆಗಳಿಂದ ನಾವೆಲ್ಲ ಅರ್ಧ ಓದ್ಸಕ್ಕೆ ಹೋಗ್ಸಬೇಡಿ. ಈ ಊಟಕ್ಕೆ ಖರ್ಚು ಮಾಡೋದು ರೇಷನ್ ಕೊಡ್ತಾ ಇದ್ದಾರೆ, ಮತ್ತೆ ಒಂದಷ್ಟು ಖರ್ಚು ಭಾಗ್ಯಲಕ್ಷ್ಮಿ ಅಂದ್ಬಿಟ್ಟು ತಿಂಗಳು ಜೀವನ ಮಾಡೋಷ್ಟು ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಇದಕ್ಕೆ ಏನ್ ಬೇಕು, ಒಂದು ಕುಟುಂಬ ಜೀವನ ಮಾಡೋಕ್ಕೆ ಸಾಕಾಗುತ್ತೆ. ಅದರಿಂದ ಆದಷ್ಟು ನೀವು ವಿದ್ಯೆ ಕಲಿತ್ರೆ ನಾಳೆ ನಿಮ್ಮನ್ನು ಯಾವ ಏನು ಮಾಡೋಕ್ಕಾಗಲ್ಲ, ಯಾವುದೇ ಜಾಬ್ ಮಾಡ್ಬೋದು ನೀವು, ಸರ್ಕಾರಿ ಜಾಬ್ ಅಂತ ಏನ್ ಬೇಕಾಗಿಲ್ಲ. ಏನೋ ಒಂದು ಉದ್ಯೋಗ ಮಾಡಿದ್ರು ಅದ್ರ ಟಾಪ ಬರುತ್ತೆ, ನಾಲೆಡ್ಜ್ ಇರುತ್ತೆ. ಅದರಿಂದ ನೀವೆಲ್ಲರೂ ಈ ಕಡೆ.
ಕಾರ್ಯಕ್ರಮದಲ್ಲಿ ಬೆಂಗಳೂರು ರಾಜ್ಯ ಛಲವಾದಿ ಮಹಾಸಭಾ ಅಧ್ಯಕ್ಷ ಶ್ರೀಮತಿ ವಾಣಿ ಕೆ ಶಿವರಾಮ್ ರವರು ಮಾತನಾಡಿದರು.
ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನ ಇವತ್ತು ಮಾಡ್ತಾ ಇದ್ದಾರೆ ನಮ್ಮ ಮಕ್ಕಳು. ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಮೇಡಮ್, ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿದ್ರೆ ನಾನು ತುಂಬಾ ಸಂತೋಷದಿಂದ ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದೆ. ನಮ್ಮ ಮಕ್ಕಳೆಲ್ಲರೂ ಎಸ್ ಎಸ್ ಎಲ್ ಸಿಯಲ್ಲಿ ಇವತ್ತು ಒಳ್ಳೆಯ ಅಂಕಗಳನ್ನ ಗಳಿಸಿ ಕೀರ್ತಿಯನ್ನು ತಂದಿದ್ದಾರೆ ಮೇಡಮ್. ಅವ್ರಿಗೆಲ್ಲರಿಗೂ ನಾವು ಸನ್ಮಾನವನ್ನು ಮಾಡ್ತಾ ಇದ್ದೀವಿ, ತಾವು ಬರ್ಬೇಕು ಅಂತ ಕೇಳ್ಕೊಂಡ್ರು. ಹಾಗಾಗಿ ನಾನು ಸಂತೋಷದಿಂದ ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಮಕ್ಕಳೇ, ಈ ದಿನ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ. ಅದರ ಜೊತೆಗೆ ನಿಮ್ಮ ಜೊತೆಯಲ್ಲಿ ನಿಂತ ನಿಮ್ಮ ತಂದೆ ತಾಯಿಗಳಿಗೂ ನಾನು ಅಭಿನಂದನೆಗಳನ್ನ ತಿಳಿಸ್ತೀನಿ. ಅವರ ಶ್ರಮ ಇಲ್ಲದಿದ್ದರೆ ನೀವು ಇವತ್ತು ಇಷ್ಟು ದೂರ ಬರೋದಕ್ಕೆ ಸಾಧ್ಯ ಇರಲಿಲ್ಲ. ನಿಮ್ಮ ಮಗ ತಂದೆ ತಾಯಿಗಳಿಗೆ, ನಿಮ್ಮ ಗುರುಗಳಿಗೆ, ನಿಮ್ಮ ಶಾಲೆಗೆ, ನಿಮ್ಮ ಊರಿಗೆ ಕೀರ್ತಿಯನ್ನು ತರುವಂತಹ ಮಕ್ಕಳಾಗಬೇಕು ಅಂತ ತಮ್ಮೆಲ್ಲರನ್ನು ನಾನು ಮನವಿ ಮಾಡ್ಕೊಳ್ತೀನಿ. ಒಂದು ಗುರಿಯನ್ನ ಇಟ್ಕೊಂಡು ಬಾಬಾ ಸಾಹೇಬ ಅಂಬೇಡ್ಕರ್ ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಅವರ ತತ್ವ ಸಿದ್ಧಾಂತಗಳನ್ನು ಪಾಲಿಸಿಕೊಂಡು ದೊಡ್ಡ ಅಧಿಕಾರಿಯಾಗಿ ಅವರು ಅಧಿಕಾರ ನಡೆಸಿದರು. ಮಕ್ಕಳೇ, ಇವತ್ತು ನಿಮ್ಮೆಲ್ಲರಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇ, ಜೀವನದಲ್ಲಿ ಒಂದು ಗುರಿಯನ್ನ ಇಟ್ಕೊಳ್ಳಿ, ನಿಮ್ಮ ತಂದೆ ತಾಯಿಗಳಿಗೆ ಒಂದು ಕೀರ್ತಿಯನ್ನು ತರುವಂತ ಕೆಲಸ ಮಾಡಿ. ಅವರ ಕನಸುಗಳೇನಿದೆ, ನಿಮ್ಮ ಕನಸುಗಳ ಜೊತೆಗೆ ನಿಮ್ಮ ಕನಸುಗಳು ಏನಿದೆ ಅಂತ ತಿಳ್ಕೊಂಡು ಅದರಂತೆ ನಡ್ಕೊಳ್ಳಿ ಮಕ್ಕಳೇ ಅಂತ ನಾನು ನಿಮ್ಮಲ್ಲೆಲ್ಲರಲ್ಲೂ ಕೇಳ್ಕೊಳ್ತೀನಿ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ನಾವೇನೇ ಕಷ್ಟಪಟ್ಟರು ಪರವಾಗಿಲ್ಲ, ನಮ್ಮ ಮಕ್ಕಳನ್ನು ಎಲ್ಲರನ್ನು ವಿದ್ಯಾವಂತರನ್ನಾಗಿ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ಅದೇ ದಾರಿಯಲ್ಲಿ ಎಲ್ಲ ನಮ್ಮ ತಂದೆ ತಾಯಿಗಳು ಮಕ್ಕಳ ಜೊತೆ ನಿಂತು ಅವರನ್ನ ಒಳ್ಳೆ ವಿದ್ಯಾವಂತರನ್ನಾಗಿ ಮಾಡ್ಬೇಕು ಅಂತ ನಾನೆಲ್ಲ ಪೋಷಕರಲ್ಲೂ ಕೇಳ್ಕೊಳ್ತೀನಿ.
ಈ ಸಮಯದಲ್ಲಿ ಯುವ ಕಾಂಗ್ರೆಸ್ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಆರ್ ನಾಗೇಶ್ ರವರು ಮಾತನಾಡಿದರು.
ಭಾನುವಾರ ಎಲ್ಲ ಅಧಿಕಾರಿಗಳು ಬಂದು ಇಲ್ಲಿ ಕೂತು ನಿಮ್ ಮುಂದೆ ಕಾರ್ಯಕ್ರಮದಲ್ಲಿ ಅಟೆಂಡ್ ಆಗ್ತಾವ್ರಪ್ಪ ಅಂತ ಅಂದ್ರೆ ಅವ್ರಿಗೇನು ಕೆಲಸ ಇಲ್ದ ಇಲ್ಲ. ಈ ಏನಿವತ್ತು ಈ ಮಕ್ಕಳು ಮುಂದೆ ಒಂದಿನ ಒಂದು ಒಳ್ಳೆ ಭವಿಷ್ಯ, ಒಂದು ಒಳ್ಳೆ ಒಂದು ಅಧಿಕಾರಿಗಳ ತರ ಅವರು ಒಂದು ಒಳ್ಳೆ ಸ್ಥಾನದಲ್ಲಿ ಬರ್ಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವರು ಇವತ್ತು ಭಾನುವಾರ ಎಲ್ಲಾ ಕಾರ್ಯಕ್ರಮಗಳನ್ನು ಬಿಟ್ಟು ಇಲ್ಲಿ ಬಂದು ಕೂತಿದ್ದಾರೆ. ಏನ್ ಈ ಸಿದ್ಧಾರ್ಥ ಚಾರಿಟಬಲ್ ಟ್ರಸ್ಟ್ ಇಂದ ಈ ಪ್ರಪ್ರಥಮ ಬಾರಿಗೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಒಂದು ಒಂದು ಒಳ್ಳೆ ಕಾರ್ಯಕ್ರಮ. ಇದೇ ರೀತಿ ಒಂದು ಪ್ರತಿ ವರ್ಷನೂ ಒಂದು ಇದೇ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ನಡೀತಾ ಇರಲಿ. ಇದೇ ರೀತಿ ನಮ್ಮ ತಾಲೂಕಲ್ಲಿ ಒಂದು ಒಳ್ಳೆ ಪ್ರತಿಭಾವಂತರು ಮಕ್ಕಳನ್ನ ಗುರುತಿಸಿ ಇದೇ ತರ ಒಂದು ಪೋಷಣೆ ಕೊಡುವಂತ ಕಾರ್ಯಕ್ರಮ ನಡೀತಾ ಇರಲಿ ಅಂತ ಹೇಳ್ತಾ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ದಾರ ಮಾಡ್ಕೊಂಡಿದ್ದಕ್ಕೆ ತುಂಬಾ ಖುಷಿ ಆಗುತ್ತೆ. ಧನ್ಯವಾದಗಳು.
ಬೆಂಗಳೂರು ತಹಶೀಲ್ದಾರ್ ಅನಿಲ್ ಕುಮಾರ್ ಅವರು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಕೆ ಶಿವರಾಮ್ ಸಾಹೇಬರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಇವತ್ತಿನ ಒಂದು ಅರ್ಥಪೂರ್ಣ ಪೂರ್ಣವಾದಂಥ ಕಾರ್ಯಕ್ರಮವನ್ನು ಸಿದ್ಧಾರ್ಥ ಚಾರಿಟೇಬಲ್ ಟ್ರಸ್ಟ್ ಅವರು ಆಯೋಜಿಸಿದ್ದಾರೆ. ಉದ್ದೇಶ ಕೂಡ ವಿದ್ಯೆ ಪಡೆಯೋದಕ್ಕೆ ಸಾಧ್ಯವಾಗಿ ಇವತ್ತು ನಾವು ಈ ಒಂದು ಮಟ್ಟಕ್ಕೆ ನಮ್ಮ ಜೀವನವನ್ನ ನಿರೂಪಿಸ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾವು ಜೀವನದಲ್ಲಿ ಏನಾದರೂ ಒಂದು ಸಾರ್ಥಕತೆ ಹೊಂದಬೇಕಾದ್ರೆ ಮೊದಲನೇದಾಗಿ ಅಕ್ಷರವನ್ನು ಕಲಿಬೇಕು. ಅದಕ್ಕೆ ಅವರು ಹೇಳಿದ್ರು, ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣ ಇದ್ದರೆ ಮಾತ್ರ ನಾವು ಸಂಘಟನೆ ಮಾಡಕ್ ಸಾಧ್ಯ. ಸಂಘಟನೆ ಮಾಡ ಸಂಘಟನೆ ಬಲವಾಗಿದ್ರೆ ಮಾತ್ರ ಹೋರಾಟ ಮಾಡಕ್ ಸಾಧ್ಯ. ಆಗ ಜೀವನದಲ್ಲಿ ನಾವು ಪಡಿಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನ ನಾವು ಪಡೆಯೋದಕ್ಕೆ ಅಕ್ಷರ. ಇವತ್ತಿನ ದಿನ ಅನೇಕ ವಿದ್ಯಾರ್ಥಿಗಳು ಸುಮಾರು ಅಂಕಗಳನ್ನು ಪಡೆದು ಈ ಒಂದು ಕಾರ್ಯಕ್ರಮಕ್ಕೆ ಭೂಷಣರಾಗಿದ್ದೀರಿ. ಈ ಒಂದು ಕಾರ್ಯಕ್ರಮ ಮತ್ತು ಬೇರೆಯವರಿಗೆ ಪ್ರೇರಣೆ, ಹೆಚ್ಚು ಅಂಕಗಳನ್ನು ಪಡೆಯುವ ಮೂಲಕ ಸಮಾಜದಲ್ಲಿ ಗುರುತಿಸಿಕೊಳ್ತಕ್ಕಂಥ ಕೆಲಸ ಆಗಬೇಕು. ಇವತ್ತಿನ ದಿವಸ ಮನುಷ್ಯ ಗಗನಯಾತ್ರೆ ಮಾಡ್ತಾ ಇದ್ದಾನೆ. ನಮ್ಮವರು ಕೂಡ ಹೋದ್ರು, ಶುಭಾಂಶು ಶುಕ್ಲಾ ಹೋಗಿದ್ದಾರೆ, ಹಂಗೆ ನಮ್ಮ ಸಮುದಾಯ ಕೂಡ ಹೋಗಿ ಬರ್ಬೇಕು. ಆಗ ನಾವು ನಾವು ಸಾಧನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕನಸಿಗೆ ಒಂದು ಉತ್ತರ ಕೊಡಕ್ಕೆ ಸಾಧ್ಯ. ಆ ಕಾರಣಕ್ಕಾಗಿ ನಾನು ಈಗಾಗಲೇ ಅನೇಕ ಗಣ್ಯಮಾನ್ಯರು ತಮಗೆಲ್ಲ ಸವಿಸ್ತಾರವಾಗಿ ವಿಚಾರಗಳನ್ನು ವ್ಯಕ್ತಪಡಿಸಿದ್ರಿಂದ ಹೆಚ್ಚು.
ಸಿದ್ಧಾರ್ಥ ಚಾರಿಟೇಬಲ್ ಟ್ರಸ್ಟ್ ರಿ ಎಸ್ಎಸ್ಎಲ್ಸಿ ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಗೆ ಆಗಮಿಸಿದ್ದ ಗಣ್ಯರಿಂದ ಹಾಗೂ ಟ್ರಸ್ಟ್ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು. ಸಿದ್ಧಾರ್ಥ ಚಾರಿಟೇಬಲ್ ಟ್ರಸ್ಟ್ನ ಕಾರ್ಯಕಾರಿ ಸಮಿತಿ ಪದಾಧಿಕಾರಿಗಳಾದ ಗೌರವಾಧ್ಯಕ್ಷ ಕೆವಿ ಸ್ವಾಮಿ, ವೆಂಕಟರಮಣ ಸ್ವಾಮಿ, ಅಧ್ಯಕ್ಷರಾದ ಎಂ ತ್ರಿಮೂರ್ತಿ, ಪ್ರಧಾನ ಕಾರ್ಯದರ್ಶಿ ಪತ್ರಕರ್ತ ಶ್ರೀನಿವಾಸ್ ಗಾಂಧಿ, ಖಜಾಂಚಿ ಮುನಿರಾಜು, ಉಪಾಧ್ಯಕ್ಷರುಗಳಾದ ವೈಎಂ ಮುನಿಕೃಷ್ಣ, ಜಗದೀಶ್, ರಘು ಎಲ್, ನಿರ್ದೇಶಕರುಗಳಾದ ನಾರಾಯಣಸ್ವಾಮಿ, ಜಿ ಗೋವಿಂದರಾಜು, ದೇವರಾಜು, ಎಂ ನಾರಾಯಣಸ್ವಾಮಿ, ಮುನಿಶಾಮಪ್ಪ, ಕೆಂಪಣ್ಣ, ಶ್ರೀಮತಿ ವೇದಶ್ರೀ ಎಂ, ಶ್ರೀಮತಿ ಲಾವಣ್ಯ ವೀರವರು ಟ್ರಸ್ಟ್ ಕಾರ್ಯಕಾರಿ ಸಮಿತಿ ಸದಸ್ಯರು ಹಾಜರಿದ್ದರು.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ.
ಕರ್ಮದಂತೆಯೇ ಫಲವ.
News Karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.